ಅರಿದಿಮಿಯಾ ಅಂದರೆ ಅದರಲ್ಲಿ ಹೆಸರಿನಲ್ಲೇ ಅದರದ್ದು ಮೀನಿಂಗ್ ಇದೆ. ರಿದಮ್ ಅಂದರೆ ಒಂದು ಒಂದು ಪ್ರಾಪರ್ ಫೋಕಸ್ಡ್ ಸಿಂಕ್ರನೈಸ್ಡ್ ಮೆಥಡ್ದಲ್ಲಿ ನಮ್ಮ ಹಾರ್ಟ ಬಡಿತಾ ಇರುತ್ತೆ.
ಹ್ಞೂ ಹ್ಞೂ
ಅದರಲ್ಲಿ ಒಂದು ಮೂರು ನಾಲ್ಕು ಹಾರ್ಟ್ನಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಲೊಕೇಶನ್ಸ್ ಇದೆ. ಒಂದು ಫಸ್ಟ್ ಲೊಕೇಶನ್ ಹಾರ್ಟ್ ಬೀಟನ್ನು ಜನ್ರೇಟ್ ಮಾಡುತ್ತೆ. ಅಂದರೆ ಇದು ಒಂಥರ ಈಗ ನೀವು ಕೇಳ್ಬೋದು ಏನು ಎಕ್ಸಾಕ್ಟ್ಲಿ ಹಾರ್ಟ್ ಅಂದರೆ, ಇದು ಇಲೆಕ್ಟ್ರಿಕ್ ಮೋಟ್ರ್ ಪಂಪ್ ಇದ್ದಂಗೆ.
ಹೌದು
ಮೋಟ್ರ್ ಪಂಪ್ ಹಾರ್ಟು, ಅದರಲ್ಲಿ ಹರಡ್ತಾ ಇರೋದು ಎಲೆಕ್ಟ್ರಿಸಿಟಿ. ಅಂದರೆ ಅದು ಓನ್ ತಂದೇ ಒಂದು ಓನ್ ಎಲೆಕ್ಟ್ರಿಸಿಟಿನೂ ಜನ್ರೇಟ್ ಮಾಡುತ್ತೆ. ಟೂ ಕಾಂಪೊನೆಂಟ್ಸ್, ಒಂದು electrical component that results into mechanical contraction causing mechanical component, ಅಂದರೆ ಬ್ಲಡ್ ಹೊರಗೆ ಹೋಗೋದು. ಸೊ ಇದು ಇಲೆಕ್ಟ್ರಿಕಲ್ ಆ್ಯಂಡ್ ಮೆಕ್ಯಾನಿಕಲ್ ಕಾಂಪೊನೆಂಟ್ ಎರಡೂ ಕೂಡ ಹಾರ್ಟ್ನೇ ತಂದು ಕರೆಂಟ್ ತಾನೇ ತಯಾರು ಮಾಡ್ತೈತೆ. ಅದು ಒಂದು ಸಿಂಕ್ರನಿನಲ್ಲಿರುತ್ತೆ, ಒಂದು ರಿದಮ್ನಲ್ಲಿ ಇರುತ್ತೆ. ಎರಿದ್ಮಿಯಾ ಅಂದರೆ ಆ ರಿದಮ್ ಡಿಸ್ಟರ್ಬ್ ಆಗುತ್ತೆ. ಅಂದರೆ ಹಾರ್ಟ್ ಬಡಿತ ಜಾಸ್ತಿನೂ ಆಗ್ಬೋದು, ತುಂಬ ಜಾಸ್ತಿ, ಅಥವಾ ನಾರ್ಮಲ್ಕಿಂತ ತುಂಬ ಕಮ್ಮಿನೂ ಆಗ್ಬೋದು. ಎರಡು ಥರ ಎರಿದ್ಮಿಯಾ ಇದೆ.
ಹ್ಞೂ ಹ್ಞೂ
ಅದರಲ್ಲಿ ಮೇಜರಾಗಿ ಕಂಡುಬರುವಂಥದ್ದು ಈ ಸುಪ್ರಾವೆಂಟ್ರಿಕ್ಯುಲರ್ ಟೆಕಿಕಾರ್ಡಿಯಾ ಅಂತಾರೆ. ಒಮ್ಮಿಂದೊಮ್ಮೆ heart rate hundred, one eighty, two hundred, two twenty per ಮಿನಿಟ್ಗಿಂತ ಜಾಸ್ತಿ ಆಗುತ್ತೆ. ಪೇ ಯೂಶ್ವಲಿ ಮಕ್ಕಳು, ಚಿಕ್ಕ ಮಕ್ಕಳು, ಎಕ್ದಮ್ ಭಾಳ ಸಣ್ಣ ಮಕ್ಕಳಿದ್ರೆ ಅವ್ರಿಗೆ ಏನು ಸಿಮ್ಟಮ್ ಗೊತ್ತಾಗಲ್ಲ, ಅವ್ರಿಗೆ ಹೇಳಲಿಕ್ಕೆ ಬರಲ್ಲ.
ಹೌದು ಹೌದು
ಖರೆ ಒಂದು ಹದಿನೈದು ಹದಿನಾರು ವರ್ಷದ ಹುಡುಗರು ಇದ್ದಾಗ ಅವ್ರು ಹೇಳ್ತಾರೆ, ನಮ್ಗೆ ಎದೆ ಫಾಸ್ಟ್ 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 ಬಡಿತಾ ಇದೆ. ಅವ್ರಿಗೊಂಥರ ಡಿಸ್ಕ್ರೈಬ್ ಮಾಡೋಕ್ಕೆ ಬರೋಂಗಿಲ್ಲ ಏನು ಸಿಮ್ಟಮ್ ಇದೆ. ಅವ್ರು ಹೇಳ್ತಾರೆ ಒಂದು ಏನೋ ಒಂಥರ ಒಂಥರ ಆಗ್ತಾಯಿದೆ ಒಂಥರ ಅಂತ. ಅದು ಇದು ಭಾಳ ಇಂಪಾರ್ಟೆಂಟ್. ಅದು ಒಂಥರ ಒಂಥರ ಅಂತೇನು ಅಂತಾರಲ್ಲ, ಅದು ಇಂಪಾರ್ಟೆಂಟ್ ಸಿಮ್ಟಮ್. ಅದು ಅವ್ರಿಗೆ ಏನು ಡಿಸ್ಕ್ರೈಬ್ ಮಾಡೋಕ್ಕೆ ಬರಲ್ಲ. ಅದು probably that is the way they tell. But heart rate ಕಮ್ಮಿನೂ ಆಗ್ತವೆ ಕೆಲವೊಂದು ಕಂಡೀಷನ್ನಲ್ಲಿ. ಅದು normally up to sixty to one ten one twenty ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ನಾವು ಈ ರೇಂಜ್ನಾಗ ಹೇಳ್ತೀವಿ ಹಾರ್ಟ್ ರೇಟ್ ಇರ್ಬೋದು.
ಹ್ಞೂ ಹ್ಞೂ
ಸಿಕ್ಸ್ಟಿ ಪರ್ ಮಿನಿಟ್ಗಿಂತ ಕಮ್ಮಿ ಆಗ್ಬೋದು ಅಥವಾ ಫಾರ್ಟಿ ಫಿಫ್ಟಿ ಆದಾಗ ಮತ್ತು ನಾವು ಅವ್ರಿಗೆ ಒಂದು ಪೇಸ್ ಮೇಕರ್ ಅಂತ ಹಾಕ್ತೀವಿ. ಪೇಸ್ ಮೇಕರ್ ಹಾಕಿ ಅದನ್ನು ಹಾರ್ಟ್ ರೇಟ್ ಸ್ಟೆಬಿಲೈಸ್ ಮಾಡಲಿಕ್ಕೆ ಬರ್ತದೆ.
ಡಾಕ್ಟರ್ ಸರ್, ಆಗಲೇ ತಾವು ಆರಂಭದಲ್ಲಿಯೂ ಕೂಡ ಆಸ್ಪತ್ರೆಯ ಚಿಕಿತ್ಸೆಗಳ ಬಗ್ಗೆ ಹೇಳಿದ್ರಿ ಆ್ಯಂಡ್ ಅದ್ರ ಬಗ್ಗೆ ಖಂಡಿತ ಮಾತನಾಡೋಣ. ಅಂದರೆ KLE's Doctor Prabhakar Kore ಆಸ್ಪತ್ರೆಯ ಚಿಕಿತ್ಸೆಗಳ ಬಗ್ಗೆ. ಆದರೆ ಅದರಿಗಿಂತ ಮುಂಚೆ ಈಗ ಬಹಳ ಮುಖ್ಯವಾದದ್ದು, ಹೃದಯ ಸಮಸ್ಯೆಗಳಿರುವ ಮಕ್ಕಳು ಸಾಮಾನ್ಯ ಜೀವ ಜೀವನ ನಡೆಸಬಹುದಾ, ಅದರ ಬಗ್ಗೆ ತಿಳಿಸಿ ಆ್ಯಂಡ್ ಏನೆಲ್ಲ ಕಾಳಜಿ ಅವರು ವಹಿಸಬಹುದು?
ಅವ್ರ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಆ ಥರ ಏನಿದೆ, ಏನು ಮೈನರ್ ಪ್ರಾಬ್ಲಮ್ಸ್ ಏನಿರ್ತಾವಲ್ಲ ಅವರು ನಿಯರ್ ನಾರ್ಮಲ್ ಲೈಫ್ನೇ ಇರ್ತಾರೆ. ಮೇಜರ್ ಹಾರ್ಟ್ ಪ್ರಾಬ್ಲಮ್ ಇದ್ದಾಗ ಅವ್ರಿಗೆ ಕಾರ್ಡಿಯಾಕ್ ಸರ್ಜರಿ ಇದು ಮಾಡದೇ ಇದ್ದಾಗ ಅವ್ರಿಗೆ ಸ್ವಲ್ಪ ತೊಂದರೆ ಆಗುತ್ತದೆ ನ್ಯಾಚುರಲಿ. ಈ ಥರ ಈ ಈಗಿನ ದಿವಸದಲ್ಲಿ ಆ ಥರ ಯಾವ ಪೇಷಂಟು ನಾವು ಮೆಡಿಕಲ್ ಫಾಲೋಅಪ್ನಲ್ಲಿ ಇಡಲ್ಲ. ಯಾರಿಗೆ ಸರ್ಜರಿ ಬೇಕು ಖಂಡಿತವಾಗಿ ಅವ್ರಿಗೆ ನಾವು ಅಡ್ವೈಸ್ ಮಾಡ್ತೀವಿ.
ಹ್ಞೂ
And most of the attenders ಮಾಡಿಸ್ಕೊಡ್ತಾರೆ. So ಅದನ್ನು ಈಗ ಯಾಕಂದರೆ ಅದನ್ನು ನಾವೆಲ್ಲ ಫ್ರೀನಲ್ಲೂ ಮಾಡ್ತಾ ಇರೋದ್ರಿಂದ ನಮಗೆ ದುಡ್ಡದ ವ್ಯವಸ್ಥೆ ಇಲ್ಲ ಅಂತಂದು ಮನೆಗೆ ಹೊಳ್ಳಿ ಹೋಗೋದು ಅಂಥ ಪೇಷಂಟ್ ತುಂಬ ಕಮ್ಮಿ ಆಗಿದೆ.
ಹ್ಞೂ
And they can live near normal life even after undergoing major cardiac surgery.
Approximately eighty to ninety percent. And ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ನನ್ನ ಮಗಳು ಅದಾಳೆ, ನಾಳೆ ಆಕಿಗೆ ಮದುವೆ ಮಾ ಆಗ್ಬೋದಾ, ಹಾರ್ಟ್ ಸರ್ಜರಿ ಆಗಿದೆ, ಆಮೇಲೆ ಮದುವೆ ಆದಮೇಲೆ ಅವ್ರು ಪ್ರೆಗ್ನೆಂಟ್ ಆಗ್ಬೋದಾ ಅಂತ.
ಎಸ್.
Definitely it's compatible with surgery is compatible with pregnancy as well as the normal life. ಕೆಲವೊಂದು ಕೆಲವೊಂದು ಪ್ರಾಬ್ಲಮ್ನಲ್ಲಿ ನಾವು ಅವ್ರಿಗೆ avoid competitive sports and avoid excessive competitive physical activity ಅಂತ ಅಡ್ವೈಸ್ ಮಾಡ್ತೀವಿ.
ಹ್ಞೂ ಹ್ಞೂ
ಅದರ ಅರ್ಥ ಏನು? ಮನೋರಂಜನೆಗೋಸ್ಕರ ಏನು ಆಟ ಆಡಬೇಕು ಮಕ್ಕಳು, ಅದೆಲ್ಲ ಆಡ್ಬೋದು. ಆದರೆ ಕೆಲವೊಂದು ಹುಡುಗರು they go beyond the limits. ಅಂದರೆ ದೇ ಅವ್ರು ಬ್ಯಾಡ್ಮಿಂಟನ್ ಆಡುವಾಗ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಟ್ರೈನಿಂಗ್ ಸ್ಟಾರ್ಟ್ ಮಾಡ್ತಾರೆ ಕೆಲವು ಜನ. ನಾನು ಮಾಡ್ತಾ ಇರೋದು ನೋಡಿದ್ದೀನಿ ಇಲ್ಲಿ. ಹಾರ್ಟ್ ಪೇಷಂಟ್ ಇರೋರಲ್ಲ, ನಾರ್ಮಲ್ ಹುಡುಗರು ಕೆಲವು ಮಂದಿ ಅವರು ಫೋರ್ ಓ ಕ್ಲಾಕ್ ಎದ್ದು ಸ್ವಿಮ್ಮಿಂಗ್ ಹೋಗ್ತಾರೆ, ಇದು ಮಾಡ್ತಾರೆ. So excessive stress strain on already operated heart we usually avoid that.
ಬಹಳ ಮುಖ್ಯವಾಗಿತ್ತು ಆ ಕ್ರೀಡೆ ಬಗ್ಗೆ ತಾವು ಹೇಳಿದ್ರಿ.
ಹ್ಞೂ ಹ್ಞೂ
ಏಕೆಂದರೆ ಅದು ಇತ್ತೀಚಿನ ದಿನಗಳಲ್ಲಿ because of ಸ್ಪರ್ಧೆ, ಸ್ಪರ್ಧಾತ್ಮಕ ಕಾಂಪಿಟೇಟಿವ್ ಸ್ಪಿರಿಟ್ ಇದರಲ್ಲಿ ಭಾಳ ಜಾಸ್ತಿ ಆಗಿಬಿಟ್ಟಿದೆ.
ಹಾಂ,
ಪೇರೆಂಟ್ಸು ಪುಷ್ ಮಾಡ್ತಾರೆ, ಕೆಲವೊಬ್ಬರಿಗೆ ಗೊತ್ತೇ ಇರೋದಿಲ್ಲ ಕಿ ಮಕ್ಕಳಿಗೆ ಹೃದಯ ಆ, ಸಮಸ್ಯೆಗಳಿದಾವಂತ. ಅಂಥ ಸಂದರ್ಭದಲ್ಲಿ ಮಾನಸಿಕ ಆರೋಗ್ಯದ ಬಗ್ಗೆ ಬಹಳಷ್ಟು ಜನ ಮಾತನಾಡ್ತಾರೆ ಸರ್. ಆ್ಯಂಡ್ ಅದು ಇತ್ತೀಚಿನ ದಿನಗಳಲ್ಲಿ ಅದಕ್ಕೆ ಆದ್ಯತೆ, ಇಂಪಾರ್ಟೆನ್ಸ್ ಇನ್ನೂ ಜಾಸ್ತಿ ಆಗಿದೆ. ಈಗ ಹೃದಯದ ಮಕ್ಕಳಲ್ಲಿ ಹೃದಯದ ಸಮಸ್ಯೆ ಅಂತ ಇದರ ಟಾಪಿಕ್ ಬಗ್ಗೆ ಮಾತನಾಡುವಾಗ ಮಾನಸಿಕ ಆರೋಗ್ಯ ಎಷ್ಟು ಆ, ಮುಖ್ಯವಾಗುತ್ತೆ? ಆ್ಯಂಡ್ ಏನಾದರೂ ಸ್ಟ್ರೆಸ್, ಒತ್ತಡ, ಮಾನಸಿಕ ಒತ್ತಡ will it induce to ಹೃದಯದ ಸಮಸ್ಯೆಗಳು?
ಇದು mental stress and stress of the day to day life usually ಇದು ಮಕ್ಕಳಿಗೆ ಅಷ್ಟು ಇಂಪಾರ್ಟೆಂಟ್ ಅಲ್ಲ.
ಹೌದು. ಹ್ಞೂ ಹ್ಞೂ
ಯಾಕೆಂದರೆ ಮಕ್ಕಳಲ್ಲಿ ಯೂಶ್ವಲಿ ಆ ಥರ ಸ್ಟ್ರೆಸ್ ಬಿಲ್ಡ್ ಆಗಲ್ಲ.
ನಿಜ.
ಯಾರಿಗೆ ತುಂಬ ಜಾಸ್ತಿ ರೆಸ್ಪಾನ್ಸಿಬಿಲಿಟಿ ಇರ್ತಾವಲ್ಲ, ಅಲ್ಲೇ ಅದು usually stress resulting in physical harm. But ಅಡಲ್ಟ್ಸ್ನಲ್ಲಿ definitely stress plays an important role, because ಅದರಿಂದನೇ ಬರೋದು sugar, B P, and then the further cascade follows.
ಹೌದು sir.
But still we should never try to pressurise children. ಬೇರೆ ಥರ ಪ್ರ ತೊಂದರೆ ಬರ್ಬೋದು, ಹಾರ್ಟ್ದೇ ಬರದೇ ಇದ್ರೂ. ಈ ಇತ್ತೀಚಿನ ದಿವಸದಲ್ಲಿ ನೋಡ್ಬೋದು ನೀವು, ninety four percent, ninety five percent ಆದರೂ ಕೂಡ ಮಕ್ಕಳು ಹ್ಯಾಪಿ ಇರಲ್ಲ. They want to go push themselves to ninety seven percent, ninety eight percent. ಇದು ಅಕಡೆಮಿಕ್ಸು. ಸ್ಪೋರ್ಟ್ಸ್ದಲ್ಲಿ ಕೂಡ ಇದೇ ರೀತಿ. ಸ್ಪೋರ್ಟ್ಸ್ದಲ್ಲಿ they in spite of participating in district level, they are unhappy, they want to participate at national level. So that is a different topic altogether.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.